ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. ಅಡುಗೆ ಮನೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇವಾಗ ಚಪಾತಿ ಮಾಡಿ ಅದಕ್ಕೆ ಬದನೇಕಾಯಿ ಚಟ್ನಿ ಮಾಡ್ಬೇಕು ಅಂದ್ಕೊಂಡೀನಿ. ಅದಕ್ಕೆ ಏನೇನು ರೆಡಿ ಮಾಡ್ಕೊಳಕ್ಕೆ ಕುಂತೀನಿ ಅಂತಂದು ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಬರ್ರಿ, ಚಪಾತಿ ಮಾಡ್ಬೇಕಂತ ಚಪಾತಿ ಹಿಟ್ಟು ನಾದಿಟ್ಕೊಂಡೇನಿ ಈಗ. ಅದಕ್ಕೆ ಬದನೇಕಾಯಿ ಚಟ್ನಿ ಮಾಡೋಕೆ ಒಂದು ಐದು ಆರು ಬದನೇಕಾಯಿ ಸುಟ್ಟು ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಂಡೇನಿ. ಆನಂತರ ಅದಕ್ಕೆ ಒಗ್ಗರಣೆಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ. ಆಮೇಲೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಸುಲಿದು ಜಜ್ಜಿ ಅದಕ್ಕೆ ಕರಿಬೇವು ಹಾಕಿ ಇಟ್ಕೊಂಡೇನಿ. ಆನಂತರ ಅದಕ್ಕೆ ಟೊಮೆಟೊ ಒಂದು ಮೂರು ಟೊಮೆಟೊ ಹೆಚ್ಚಿಟ್ಕೊಂಡೇನಿ. ಆಮೇಲೆ ಕೊತ್ತಂಬರಿ, ಆನಂತರ ಅದಕ್ಕೆ ಗುರಳ್ ಪುಡಿ, ಶೇಂಗಾ ಪುಡಿ ಮಿಕ್ಸ್ ಮಾಡಿ ಇಟ್ಟೇನಿ ಹಾಕಕ್ಕೆ. ಆಮೇಲೆ ಒಗ್ಗರಣೆಗೆ ಒಳ್ಳೆ ಎಣ್ಣೆ, ಆನಂತರ ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು. ಇದನ್ನೆಲ್ಲ ಫಸ್ಟಿಗೆ ಇದು ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಅದೆಲ್ಲ ಒಗ್ಗರಣೆ ಹಾಕಿ, ಆನಂತರ ಗುರಳ್ ಪುಡಿ, ಉಪ್ಪು ಹಾಕಿ, ಟೊಮೆಟೊ ಹಾಕಿ ಚಲೋತ್ನಂಗೆ ಫ್ರೈ ಮಾಡಿಂದ ಆನಂತರ ಕೊತ್ತಂಬರಿ ಹಾಕಿ ಇದನ್ನು ಹಾಕಿ ಕಲಿಸ್ತೇನೆ. ಕಲಸಿದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕತಿ ಇದು ಟೊಮ ಬದ್ನೇಕಾಯಿ ಚಟ್ನಿ. ಅದಕ್ಕೆ ಚಪಾತಿ ಮಾಡ್ಬೇಕಂತ ಮಾಡೇನಿ. ಚ ರೊಟ್ಟಿ ಬೇಡ, ಹಗಲೆಲ್ಲ ರೊಟ್ಟಿ ಬದ್ನೇಕಾಯಿ ಚಟ್ನಿ ತಿಂದೇವಿ ನಾವು, ಭಾಳ ಸಲ ಮಾಡೇನಿ, ಆದ್ರೆ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಇವತ್ತು ಮಾಡ್ಬೇಕು ಅನ್ನಿಸ್ತು, ಅದಕ್ಕೆ ಚಪಾತಿ ಹಿಟ್ಟು ನಾದಿಟ್ಟೇನಿ. ಚಪಾತಿ ಬದ್ನೇಕಾಯಿ ಚಟ್ನಿ ಭಾಳ ಚಲೋ ಆಕತಿ. ಈಗ ಒಗ್ಗರಣೆ ಹಾಕಕ್ಕೆ ಬಾಳ್ಗಿನೂ ಇಟ್ಕೊಂಡೇನಿ. ಇದೆಲ್ಲ ಒಗ್ಗರಣೆ ಹಾಕಿ ಚಪಾತಿ ಮಾಡಿಂದ ತಾಟಿಗೆ ಹಾಕ್ಕೊಂಡು ಮತ್ತೆ ತೋರಿಸ್ತೇನೆ ಬರ್ರಿ.